ಸೆಷನ್ ಕೋರ್ಟ್ನಲ್ಲಿ ಜಾಮೀನು ಪ್ರಕ್ರಿಯೆಯನ್ನ ಮುಗಿಸಿದ್ದಾರೆ ನಟ ದರ್ಶನ್. ದರ್ಶನ್ಗೆ ಸಹೋದರ ದಿನಕರ್ ಹಾಗೆ ನಟ ಧನ್ವೀರ ಶ್ಯೂರಿಟಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಈಗ ಒಂದು ಲಕ್ಷದ ಬಾಂಡ್ ಕೊಡಬೇಕು ಅಂತ ಹೇಳಿ ಷರತ್ತನ್ನ ವಿಧಿಸಿದ್ದಾರೆ. ಅದಕ್ಕೆ ಇಬ್ಬರು ಷರತ್ತು ಅಂದ್ರೆ ಶ್ಯೂರಿಟಿ ಅಂದ್ರೆ ಭದ್ರತೆ ಅಂತ ಹೇಳ್ತಾರೆ. ಅದಕ್ಕೆ ಅವರ ಸಹೋದರ ದಿನಕರ್ ಒಬ್ಬರು, ಜೊತೆಗೆ ನಟ ಧನ್ವೀರ್ ಇಬ್ಬರು ಕೂಡ ಇವತ್ತು ಕೋರ್ಟ್ಗೆ ಅವರೊಟ್ಟಿಗೆ ಹಾಜರಾದರು. ಅಲ್ಲಿ ಕೆಲವೊಂದಿಷ್ಟು ಸಹಿಯನ್ನು ಮಾಡಬೇಕಾಗುತ್ತೆ ಆ ಬಾಂಡ್ ಪೇಪರ್ಗೆ, ಜೊತೆಗೆ ಆ ಜಾಮೀನಿನ ಪ್ರತಿಗೆ. ಕೋರ್ಟ್ನಿಂದ ವಾಪಸ್ ಬಿ ಜಿ ಎಸ್ ಆಸ್ಪತ್ರೆಗೆ ನಟ ದರ್ಶನ್ ಆಗಮಿಸಿದರು. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಎಂಬ ವದಂತಿಗೆ ಕಾಟೇರ ತೆರೆಳೆದಿದ್ದಾರೆ. ಯಾಕಂತ ಹೇಳಿದ್ರೆ ಬಿ ಜಿ ಎಸ್ ಆಸ್ಪತ್ರೆಯಿಂದ ಹೊರಗಡೆ ಬಂದರು ಅಂತ ಹೇಳಿದಕ್ಕೆ ಎಲ್ಲರೂ ಏನು ಅನ್ಕೊಂಡಿದ್ರು, ಡಿಸ್ಚಾರ್ಜ್ ಆದರು ದರ್ಶನ್ ಅವರು, ಯಾವುದೇ ಸರ್ಜರಿ ಇಲ್ಲ ಅಂತೇಳಿ. ಸರ್ಜರಿ ಇಲ್ಲದೇ ಇದ್ರೂ ಕೂಡ ಅವರಿಗೆ ಕೆಲವೊಂದಿಷ್ಟು ಚಿಕಿತ್ಸೆಗಳು ಮುಂದುವರಿತಾ ಇದೆ. ಗುರುವಾರದ ಬಳಿಕ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂಥ ಸಾಧ್ಯತೆಗಳಿದ್ದಾವೆ. ದರ್ಶನ್ ಇವತ್ತು ಬಂದಿದ್ದು ಕೋರ್ಟ್ಗೆ ಆ ಬಾಂಡ್ ಪೇಪರ್ದು ಜೊತೆಗೆ ಆ ಶ್ಯೂರಿಟಿ ಬಗ್ಗೆ ಜಾಮೀನು ಪ್ರಕ್ರಿಯೆಗಳನ್ನು ಮುಗಿಸ್ಬೇಕಾಗಿತ್ತು. ಭಾರತದಲ್ಲಿ ಯಾವುದೇ ಒಬ್ಬ ಆರೋಪಿ ಇರ್ಬೋದು, ಆತನಿಗೆ ಜಾಮೀನು ಸಿಕ್ತು ಅಂತ ಹೇಳಿದ್ರೆ ಅವರು ಎಲ್ಲರೂ ಇದೇ ರೀತಿಯಾದಂಥ ಪ್ರಕ್ರಿಯೆಗಳನ್ನು ಮುಗಿಸ್ಬೇಕಾಗತ್ತೆ. ಸಾಮಾನ್ಯವಾದಂಥ ಪ್ರಕ್ರಿಯೆ. ಸ್ಟಾರ್ ನಟ ಆಗಿರೋದ್ರಿಂದಾಗಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿದೆ ಕೂಡ ಹೌದು. ಇನ್ನು ಇವತ್ತು ಇಡೀ ದಿನ ದರ್ಶನ್ ಅವರು ಈ ಬೆಳವಣಿಗೆಗಳು ಏನೇನಾಯಿತು ಅನ್ನೋದು ಕೂಡ ನಾವು ನೋಡಬೇಕಾಗತ್ತೆ. ಮಧ್ಯಾಹ್ನದ ನಂತರ ಸುಮಾರು ಎರಡು ಗಂಟೆಗೆ ಬಿ ಜಿ ಎಸ್ ಆಸ್ಪತ್ರೆಯಿಂದ ದರ್ಶನ್ನ ಪ್ರಯಾಣವನ್ನು ಬೆಳೆಸ್ತಾರೆ. ಅದರಲ್ಲೂ ಕಳೆದ ಒಂದೂವರೆ ತಿಂಗಳಿಂದ ಅಲ್ಲೇ ಇದ್ರವರು satellite, market, flyover, town hall ಮಾರ್ಗವಾಗಿ ಸೆಷನ್ ಕೋರ್ಟ್ಗೆ ಎಂಟ್ರಿ ಕೊಡ್ತಾರೆ ದರ್ಶನ್. ಸೆಷನ್ ಕೋರ್ಟ್ನಲ್ಲಿ ಜಾಮೀನು ಪ್ರಕ್ರಿಯೆಗೆ ದರ್ಶನ್ ಅವರು ಆಗಮಿಸ್ತಾರೆ. ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಜಾಮೀನು ಸಿಕ್ಕ ಮೇಲೆ ಈ ಒಂದು ಪ್ರೊಸೀಜರನ್ನು ಮುಗಿಸಲೇಬೇಕಾಗತ್ತೆ. ಸೆಷನ್ ಕೋರ್ಟ್ ಹಾಲ್ಗೆ ಆಗಮಿಸಿ ಜಡ್ಜ್ ಎದುರು ಹಾಜರಾಗ್ತಾರೆ ದರ್ಶನ್. ಅಂದರೆ ಬೇಲ್ ಸಿಕ್ಕರೂ ಕೂಡ ಇದಕ್ಕೆ ಹಾಜರಾಗಲೇಬೇಕಾಗತ್ತೆ. ಇನ್ನು ಕೋರ್ಟ್ಗೆ ಎ ಟು ದರ್ಶನ್ ಹಾಜರು ದಾಖಲಿಸಿದ್ರು ಸಿಬ್ಬಂದಿಯವರು. ಬಂದಿದ್ದಾರಾ ಇಲ್ವಾ ಆರೋಪಿ ಅಂತ ಕೇಳ್ತಾರೆ ಅಲ್ಲಿ. ಅಲ್ಲಿ ಸಿಬ್ಬಂದಿ ಅವರ ದಾಖಲಾತಿಯನ್ನು ಕೊಟ್ಟರು. ಇನ್ನು ಜಡ್ಜ್ ಆಗಮನದ ಬಳಿಕ ದರ್ಶನ್ ಪರ ವಕೀಲ ಸುನೀಲ್ ಅವರು ವಾದ ಮಾಡೋಕೆ ಶುರು ಮಾಡಿದರು. ಏನು ಅಂತ ಹೇಳಿದ್ರೆ, ಈ ಜಾಮೀನು ಕೊಟ್ಟಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಸೇರಿ ಎಲ್ಲ ಆರೋಪಿಗಳ ಜಾಮೀನು ಪ್ರಕ್ರಿಯೆಯಲ್ಲಿ ಆರಂಭವಾಯಿತು. ಅದಾದ ಮೇಲೆ ಜಡ್ಜ್ ಅಲ್ಲಿ ಪ್ರಶ್ನೆ ಮಾಡ್ತಾರೆ, ಎ ಟು ದರ್ಶನ್ಗೆ ಶ್ಯೂರಿಟಿ ಯಾರು, ಭದ್ರತೆ ಯಾರು, ಇಬ್ರು ಯಾರಿದ್ದಾರೆ, ಅವರೆಲ್ಲಿದ್ದಾರೆ, ಇದಾರಾ ಬಂದಿದ್ದಾರಾ, ಅವ್ರ ಹೆಸರೇನು ಅಂತ ಕೇಳ್ತಾರೆ. ಆಗ ಅವ್ರ ಸಹೋದರ ದಿನಕರ್ ಅಲ್ಲೇ ಇರ್ತಾರೆ, ನಟ ಧನ್ವೀರ್ ಅಂತ ಹೇಳಿ ಅಲ್ಲೇ ಅವ್ರ ಪರ ವಕೀಲರು ಉತ್ತರವನ್ನು ಕೊಡ್ತಾರೆ. ಇನ್ನು ಇವರಿಬ್ಬರ ಶ್ಯೂರಿಟಿ ಪರಿಗಣಿಸಲು ದರ್ಶನ್ ಪರ ವಕೀಲರು ಮನವಿಯನ್ನ ಮಾಡ್ಕೊಳ್ತಾರೆ ಜಡ್ಜ್ ಅವ್ರಿಗೆ. ದರ್ಶನ್ ನಿಮಗೆ ಏನಾಗಬೇಕು ಅಂತ ಇಬ್ಬರಿಗೂ ಪ್ರಶ್ನೆ ಮಾಡ್ತಾರೆ ಜಡ್ಜ್ ಅವರು. ಸಹಜವಾದಂಥ ಪ್ರಕ್ರಿಯೆ ಇವೆಲ್ಲವೂ ಕೂಡ.
ಯಾ ಏನಾಗಬೇಕು ನಿಮಗೆ? ಓರ್ವ ಸಹೋದರ ಮತ್ತೊಬ್ಬ ನನ್ನ ಸ್ನೇಹಿತ ಅಂತ ಉತ್ತರ ಕೊಡ್ತಾರೆ ಅಲ್ಲಿ ದರ್ಶನ್ ಅವರು. ಬಳಿಕ ಶ್ಯೂರಿಟಿ ಕೊಟ್ಟಿರುವಂಥ ದಾಖಲೆಗಳ ಪರಿಶೀಲನೆ ಮಾಡ್ತಾರೆ. ಏನು ಅಲ್ಲಿ ಆಸ್ತಿ ಪತ್ರ ಅಥವಾ ಕೆಲವೊಂದಿಷ್ಟು ಪ್ರೊಸೀಜರ್ಗಳನ್ನು ಮಾಡಬೇಕಾಗತ್ತೆ ಅಲ್ಲಿ. ಒಂದು ಲಕ್ಷದ ಬಾಂಡನ್ನು ಕೊಡಬೇಕು ಒಂದು ಸಂದರ್ಭದಲ್ಲಿ ದರ್ಶನ್ ಶ್ಯೂರಿಟಿ ಸ್ವೀಕರಿಸಿದೆ ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್. ಅದಾದ ಮೇಲೆ ಕೋರ್ಟ್ ಹಾಲ್ನಲ್ಲೇ ಜಾಮೀನು ಬಾಂಡ್ಗೆ ಸಹಿ ಹಾಕಿದ್ರು ದರ್ಶನ್ ಅವರು. ಅಲ್ಲಿ ಸಹಿ ಮಾಡಬೇಕಾಗತ್ತೆ. ಹಾಗಾಗಿ ಬಾಂಡ್ ರೆಡಿ ಇತ್ತು, ಅವರು ವಕೀಲರು ರೆಡಿ ಮಾಡ್ಕೊಂಡು ಬಂದಿದ್ರು. ಇನ್ನು ದರ್ಶನ್ ಪಾಸ್ಪೋರ್ಟ್ ಹಿಂದಿರುಗಿಸಲು ವಕೀಲರಿಂದ ಮನವಿ ಮಾಡಿಕೊಳ್ಳಾಯಿತು. ಪಾಸ್ಪೋರ್ಟ್ ಕೊಡಿ ವಾಪಸ್ ದರ್ಶನ್ ಅವ್ರದ್ದು ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು. ಮಧ್ಯಂತರ ಜಾಮೀನಿನ ವೇಳೆ ಪಾಸ್ಪೋರ್ಟನ್ನು ದರ್ಶನ್ ಅವರು ಕೋರ್ಟ್ಗೆ ಹಾಜರುಪಡಿಸಿರ್ತಾರೆ. ನೋಡಿ, ಈಗ ಅವರು ಪಾಸ್ಪೋರ್ಟನ್ನು ದರ್ಶನ್ ವಾಪಸ್ ತೆಗೆದುಕೊಂಡಿದ್ದಾರೆ. ಆ ಅರ್ಜಿಗೂ ಕೂಡ ದರ್ಶನ್ ಸಹಿ ಮಾಡಿದ್ದಾರೆ. ಜಾಮೀನು ಆದೇಶದಲ್ಲಿ ಪಾಸ್ಪೋರ್ಟ್ ಸರೆಂಡರ್ ಮಾಡೋಕೆ ಷರತ್ತಿರದ ಕಾರಣ ವಾಪಸ್ ಕೊಟ್ಟರು. ನೋಡಿ, ಕೆಲವೊಂದ್ಸಲ ಉಲ್ಲೇಖ ಮಾಡಿರ್ತಾರೆ ಪಾಸ್ಪೋರ್ಟ್ ಸಬ್ಮಿಟ್ ಮಾಡಬೇಕು ಅಂತ, ಬಟ್ ಇಲ್ಲಿ ಹಾಗಿಲ್ಲ. ಬಳಿಕ ಬೆನ್ನು ನೋವಿನ ಕಾರಣ ಕೋರ್ಟ್ ಹಾಲ್ನಲ್ಲೇ ಕೆಲ ಕಾಲ ದರ್ಶನ್ ಕುಳಿತರು. ಅಲ್ಲಿ ಬೆನ್ನು ಅಲ್ಲೂ ಕೂಡ ಅವ್ರು ಕಾಡ್ತಾ ಇತ್ತು. ಅಲ್ಲೇ ಕುಳಿತು ಕೋರ್ಟ್ ಹಾಲ್ನಲ್ಲಿ ಬೇರೆ ಕೇಸ್ಗಳ ವಿಚಾರಣೆಗಳನ್ನು ಕೂಡ ದರ್ಶನ್ ಈ ಸಂದರ್ಭದಲ್ಲಿ ವೀಕ್ಷಣೆಯನ್ನು ಮಾಡ್ತಾರೆ. ಬಳಿಕ ಜಾಮೀನು ಪ್ರಕ್ರಿಯೆಯನ್ನು ಮುಗಿಸಿ ಕೋರ್ಟ್ನಿಂದ ದರ್ಶನ್ ಅಲ್ಲಿಂದ ನಿರ್ಗಮಿಸ್ತಾರೆ. ಎಲ್ಲರೂ ಮನೆಗೆ ಹೋಗ್ತಾರೆ ಅಂತ ಅನ್ಕೊಂಡಿದ್ರು, ಆದರೆ ಡೈರೆಕ್ಟ್ ಹೋಗಿದ್ದು ಬಿ ಜಿ ಎಸ್ ಆಸ್ಪತ್ರೆಗೆ. ವೆಸ್ಟ್ ಆಫ್ ಕಾರ್ಡ್ ರಸ್ತೆ ಮಾರ್ಗವಾಗಿ ಮತ್ತೆ ಕೆಂಗೇರಿಯ ಬಿ ಜಿ ಎಸ್ ಆಸ್ಪತ್ರೆಗೆ ನಟ ದರ್ಶನ್ ಆಗಮಿಸಿದ್ರು. ಅಂದ್ರೆ ಈಗ ಗುರುವಾರದ ನಂತರ ಅಧಿಕೃತವಾಗಿ ಆಸ್ಪತ್ರೆಯಿಂದ ಬಿಡುಗಡೆಯಾಗುವ ಸಾಧ್ಯತೆಗಳಿದ್ದಾವೆ.